ಹರಿಓಂ ನಮಸ್ತೆ. ಇವತ್ತು ನಾವು ವಡೇರಹಳ್ಳಿಲಿದ್ದೀವಿ.
ಹಿಂದೂ ಜನಜಾಗೃತಿ ಸಮಿತಿ, ಸೇವಾ ಕನ್ನಡಿಗ ಟ್ರಸ್ಟ್.
ಉದ್ಭವ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ. ನಾವೇನು ಸತ್ಸಂಗನ ಮಾಡ್ಕೊಂಡು ಬಂದಿದ್ದೀವಿ. ಇದು ಮುಂದುವರೆದ ಭಾಗವಾಗಿ ಇವತ್ತು ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮ. ಇವತ್ತು 7ನೇ ವರ್ಗ. ನಮ್ಮ ಜೊತೆಗೆ ಸಾಕಷ್ಟು ನಮ್ಮ ಸತ್ಸಂಗದಲ್ಲಿರುವಂತಹ ಇಲ್ಲಿಯ ಆಸುಪಾಸಿನ ಜನಗಳೆಲ್ಲ ಬಂದಿದ್ದಾರೆ. ಭವ್ಯ ಮೋಹನ್ ಗೌಡರು ಕೂಡ ಇದ್ದಾರೆ. ಅವರು ನಮಗೆ ಒಂದಿಷ್ಟು ಸಲಹೆ ಕೊಡ್ತಾರೆ. ದೇವಸ್ಥಾನ ಯಾವುದು ನಾವು ಸ್ವಚ್ಛತೆ ಮಾಡಬೇಕು, ಈ ಹಿಂದಿನ ಕ್ಲಾಸಸ್ಗಳಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ಥರ ಅಲ್ಲಿಗೆ ದೇವ್ರ ಕೈ ಮುಗಿಬೇಕು, ಯಾವ ಥರ ಪ್ರೇಯರ್ ಮಾಡಬೇಕು, ಈ ಥರ ಒಂದು ವಿಚಾರಗಳು ನಮಗೆ ಹೇಳಿದರು. ಇವತ್ತು ನಮಗೆ ಪ್ರಾಕ್ಟಿಕಲ್ ಆಗಿ ನಮಗೆ ನಮ್ಮ ಕಣ್ಮುಂದೆನೇ ನಮಗೆ ತಿಳಿಸ್ಕೊಡಿದ್ದಾರೆ. ಬನ್ನಿ, ಇವತ್ತಿನ ಒಂದು ಸ್ವಚ್ಛತೆ ಕಾರ್ಯಕ್ರಮ ಹೇಗಾಯಿತು ಅನ್ನೋದನ್ನ ನಾ ಈ ವಿಡಿಯೋದಲ್ಲಿ ನಮಗೆ ತೋರಿಸ್ತಾ ಬರ್ತೀನಿ. ದೇವರ ದರ್ಶನವನ್ನು ಮಾಡಿ ನಾವು ಈಗ ಅಲ್ಲಿ ಒಂದು ಸಂಕಲ್ಪವನ್ನು ತೊಟ್ಟು ಬಂದಿದ್ದೀವಿ. ಈಗೆಲ್ಲರೂ ಕ್ಲೀನಿಂಗ್ಗೆ ರೆಡಿಯಾಗಿದ್ದಾರೆ. ಬನ್ನಿ, ಇವತ್ತು ಸ್ವಚ್ಛತೆ ಕಾರ್ಯಕ್ರಮ ಹೇಗಿತ್ತು, ಹೇಗಾಯಿತು ಅನ್ನೋದನ್ನ ತೋರಿಸ್ತೀವಿ.
ಸೇವಾ ಕನ್ನಡಿಗ ಟ್ರಸ್ಟ್ ಮತ್ತು ಹಿಂದೂ ಜನಜಾಗೃತಿ ಸಮಿತಿ, ನಾವೆಲ್ಲರೂ ಅದರಲ್ಲಿ ಸೇವೆ ಮಾಡುವ ಕಾರ್ಯಕರ್ತರು, ಸದಸ್ಯರಿದ್ದೇವೆ. ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ ನಮ್ಮೆಲ್ಲರಿಂದನೂ ಇನ್ನೂ ರಾಷ್ಟ್ರ ಧರ್ಮದ ಕಾರ್ಯವನ್ನು ಮಾಡಿಸ್ಕೊಳ್ಳುವಂತಾಗ್ಲಿ, ಸಂಘಭಾವದಿಂದ, ನಿರ್ಮಲ ಮನಸ್ಸಿನಿಂದ, ದಾಸ್ಯ ಭಾವದಿಂದ ಮಾಡುವಂತಾಗ್ಲಿ ಅಂತ ನೆನೆಸ್ಕೊಳ್ಳಿ.
ಹಂಗೆ ಇಟ್ಕೊಳ್ಳಿ ಚೂರು ದೇವರಾಜ್.
ಹರಿ ಓಂ. ದೇವದೇವ ಜಗನ್ನಾಥ ಭಕ್ತವತ್ಸಲ ಕ್ಷೇತ್ರಪಾಲಕ ಮಾರುತಿ ಯಥಾಶಕ್ತಿ ಸೇವಾಕರ್ತರ ಮನೋಇಷ್ಟ ಪ್ರಧಾನವಾಗಿ ಇವರುಗಳ ಮನಸ್ಸಿನ ಕೋರಿಕೆಯನ್ನು ನೆರವೇರಿಸಲು ಇವರುಗಳ ರಾಷ್ಟ್ರ ಸೇವೆಯ ಮನೋಭಾವವನ್ನು ಹೆಚ್ಚಿಸಿ, ಇವರುಗಳಿಗೆ ಇನ್ನ ಧೈರ್ಯ ಬಲ ಶಕ್ತಿ ಹೆಚ್ಚಿಸಿ, ಇವರುಗಳಿಗೆ ಇನ್ನ ಗುಂಪು ಗುಂಪಾಗಿ ಎಲ್ಲ ಜನರ ಸಮೂಹದಲ್ಲಿ ಇವರ ಕಾರ್ಯವನ್ನು ಯಶಸ್ವಿಗೊಳಿಸಲು ಶ್ರೀ ಉದ್ಭವ ಮೂರ್ತಿ ಕಾಡಾಂಜನೇಯ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಹನುಮಂತ ನಮ್ಮಗಳ ಸೇವೆಯನ್ನು ಸ್ವೀಕರಿಸಲು ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ.
ಹನುಮಂತ ನಮ್ಮಗಳ ಸೇವೆಯನ್ನು ಸ್ವೀಕರಿಸಲು ಸ್ವಾಗತ, ಸುಸ್ವಾಗತ, ಸ್ವಾಗತ, ಸುಸ್ವಾಗತ, ಸ್ವಾಗತ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ.
ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಎಲ್ಲ ಕಣ ಕಣ ನೇತು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲ್ಲಿ.
ಎನ್ನ ಶಕ್ತಿಯ ಘಟವು ಸತತವು ಎರೆಯುತ್ತಿರುವೆನು ಬರದಲ್ಲಿ.
ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೇವಿಗೆ.
ಬತ್ತಿತಿರಲಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಪರದಿಗಾನದ ನುಂಗುವೆ.
ಜಗವ ಮೆಚ್ಚಿಸಿ ಅದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ.
ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ.
ಕೀರ್ತಿ ಶಿಖರದಿ ಮಾತೆ ಮನ್ನಿಸು ಅರ್ಪಿಸುವೆ ನಾ ಸರ್ವವ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಒಂದೇ ಆಸೆಯು ಮನದಲ್ಲಿ.